ನಮಸ್ತೆ ಸ್ನೇಹಿತರೆ, ಇದೊಂದು ಸತ್ಯ ಘಟನೆ. ಸುಮಾರು 13-14 ವರ್ಷದ ಹಿಂದೆ ನಡೆದಿರುವ ಒಂದು ಮನೆಯಲ್ಲಿ ನಡೆದಿರುವ ಘಟನೆ. ಆ ಘಟನೆಯನ್ನು ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ಸುಮಾರು 13 ವರ್ಷಗಳ ಹಿಂದೆ ಘಟನೆ ಇರಬಹುದು. ಒಂದು ಚಿಕ್ಕ ಅಪಘಾತವಾಗಿ ಕೈಕಾಲು ಪೆಟ್ಟು ಮಾಡಿಕೊಂಡು ಒಂದು ವಾರ ಮನೆಯಲ್ಲೇ ಇದ್ದೆ. 6 ವರ್ಷದ ಕುಲದೀಪಕನ ತುಂಟತನಗಳ ಅರಿವು ಆಗಿದ್ದು ಆಗಲೇ. ಸಾಮಾನ್ಯವಾಗಿ ಬೆಳಗ್ಗೆ 8ಕ್ಕೆ ಹೋಗಿ ಸಂಜೆ 7ಕ್ಕೆ ಬರುವ ನನಗೆ ಮಗನ ತುಂಟಾಟಗಳ ಅರಿವು ಅಷ್ಟಾಗಿ ಆಗುತ್ತಿರಲಿಲ್ಲ. ಈಗ ಇಡೀ ದಿನ ಮನೆಯಲ್ಲಿದ್ದುದರಿಂದ ಒಂದೊಂದಾಗಿ ಹನುಮನ ಬಾಲದ ಉದ್ದಗಳ ಅರಿವು ಗೊತ್ತಾಗುತ್ತಿತ್ತು. ಆದರೂ ಅದೇನೋ ಮಮತೆ, ಮಕ್ಕಳು ತುಂಟತನ ಮಾಡದೆ ಮುದುಕರು ಮಾಡುತ್ತಾರೆಯೇ ಅಂದುಕೊಂಡು ಸುಮ್ಮನಾದೆ. ಇವನ ಅಮ್ಮ ಹೇಗೆ ಇವನನ್ನು ಸಂಭಾಳಿಸುತ್ತಿದ್ದಾಳೆ ಎಂಬುದರ ಅನುಭವವಾಗಿತ್ತು ಈಗ. ನನಗೆ ಮೈಕೈ ತುಸು ನೋವಿದ್ದರಿಂದ ಶಾಖ ಕೊಡಲು ಹಾಟ್ ವಾಟರ್ ಬ್ಯಾಗ್ ತಂದಿದ್ದೆವು. ಅದರಲ್ಲಿ ಬಿಸಿನೀರು ತುಂಬಿ ನನ್ನ ಬೆನ್ನಿಗೆ, ಕಾಲಿಗೆ, ಕೈಗೆ ಶಾಖ ಕೊಡುವ ಕಾಂಟ್ರಾಕ್ಟ್ ನನ್ನ ಮುದ್ದು ಮಗನದಾಗಿತ್ತು. ತನ್ನ ಕೈಗೆ ಬಿಸಿ ತಾಗಬಾರದೆಂದು ಸ್ವಲ್ಪ ದಿನದ ಮೊದಲು ಕ್ರಿಕೆಟ್ ಆಡಲೆಂದು ತೆಗೆಸಿಕೊಟ್ಟ ಹ್ಯಾಂಡ್ ಗ್ಲೌಸ್ ಹಾಕಿಕೊಂಡು ನನಗೆ ಶಾಖ ಕೊಡುವುದು ಅವನಿಗೆ ಖುಷಿಯ ಆಟವೇ ಆಗಿತ್ತು. ನಾನು ಸಹ ಆ ಪುಟ್ಟ ಕೈಗಳ ನಿರ್ವ್ಯಾಜ ಸೇವೆಯನ್ನು ಖುಷಿಯಿಂದ ಒಪ್ಪಿಕೊಂಡು ಆಸ್ವಾದಿಸುತ್ತಿದ್ದೆ. ಅಪ್ಪ, ಯಾವಾಗಲೂ ನೀನು ನನಗೆ ಮಸಾಜ್ ಮಾಡಿಕೊಡ್ತಾ ಇದ್ದೆ, ಈಗ ನೋಡು ನಾನು ನಿನಗೆ ಮಸಾಜ್ ಮಾಡ್ತಾ ಇದ್ದೀನಿ ಎಂದು ಏನೋ ಖುಷಿಯಿಂದ ಬೀಗುತ್ತಿದ್ದ. ಆ ದಿನ ಯಾಕೋ ಹೋಮ್ವರ್ಕ್ ಮಾಡುವ ಮನಸ್ಸಿಲ್ಲ ತುಂಟ ಮಗರಾಯನಿಗೆ. ಏನೇನೋ ಕುಂಟು ನೆಪಗಳು, ತುಂಟ ಪ್ರಶ್ನೆಗಳಲ್ಲಿ ಅಮ್ಮನಿಗೆ ಯಾಮಾರಿಸುತ್ತಿದ್ದದ್ದು ನೋಡಿ, ನಿಂಗೆ ಒಂದು ಚೂರು ಮೈ ಬೆಚ್ಚಗೆ ಮಾಡಿದರೆ ಹೋಮ್ವರ್ಕ್ ಮಾಡಲು ಮನಸ್ಸು ಬರಬಹುದು ನೋಡು ಎಂದು ಒಂದು ಪುಟ್ಟ ಬೆದರಿಕೆ ಹಾಕಿದೆ. ಆದರೆ ಮತ್ತೆ ಅವನ ತುಂಟತನಗಳ ನೆನೆದು ಪ್ರೀತಿಯಿಂದ ಹತ್ತಿರ ಕರೆದು ಒಂದು ಮುದ್ದಾದ ಸಿಹಿ ಮುತ್ತು ನೀಡಿ, ನನ್ನ ಚಿನ್ನ, ಅಮ್ಮಂಗೆ ತೊಂದರೆ ಕೊಡಬಾರ್ದು ಗಿಣಿ, ಬೇಗ ಹೋಮ್ವರ್ಕ್ ಮಾಡು ನನ್ನ ಮುದ್ದು ಎಂದೆ. ಆಯ್ತಾ ಅಂದ. ಆಯಿತು ಅಂದವ ಅಡಿಗೆ ಮನೆಗೆ ಹೋಗಿ ಅಮ್ಮನ ಹತ್ತಿರ ನೀರು ಬಿಸಿ ಮಾಡಿಕೊಡಲು ಹೇಳಿದ. ಸರಿ, ನನಗೆ ಒಂದು ಬಾರಿ ಶಾಖ ಕೊಟ್ಟು ಹೋಮ್ವರ್ಕ್ ಮಾಡುತ್ತೀನಿ ಎಂದುಕೊಂಡು ಸುಮ್ಮನಾದೆ. 10 ನಿಮಿಷಗಳಾದರೂ ಹಾಟ್ ವಾಟರ್ ಬ್ಯಾಗ್ಗೆ ನೀರು ತುಂಬಿಕೊಂಡವನು ಸುಳಿವೇ ಕಾಣದಾದಾಗ ಎಲ್ಲಿ ಹೋದ ಎಂದು ಹುಡುಕುತ್ತಾ ಬೆಡ್ರೂಮಿಗೆ ಹೋದರೆ ಅಲ್ಲಿ ತನಗೆಂದೇ ಮೀಸಲಿದ್ದ ಪುಟ್ಟ ಕುರ್ಚಿಯ ಮೇಲೆ ಕುಳಿತುಕೊಂಡು ಹಾಟ್ ವಾಟರ್ ಬ್ಯಾಗಿನಿಂದ ಕೈ ಕಾಲು ಎಲ್ಲ ಬದಿಗೂ ಒತ್ತಿಕೊಳ್ಳುತ್ತಾ ಇದ್ದಾನೆ. ನನಗೆ ಅವ ನನಗೆ ಅವ ಏನು ಮಾಡ್ತಾ ಇದ್ದಾನೆ ಎಂದು ಕುತೂಹಲ ತಡೆಯಲಾಗದೆ ಕೇಳಿದೆ, ಇದೇನು ಮಾಡ್ತಾ ಇದ್ದೀಯಾ ಮಗ? ನನ್ನೆಡೆಗೆ ನೋಡದೆ ತನ್ನ ಮೈಗೆ ಶಾಖ ಕೊಟ್ಟಿಕೊಳ್ಳುವ ಭರದಲ್ಲಿದ್ದ ಮುದ್ದು ಪೋರ ಉತ್ತರ ಕೊಟ್ಟ, ಅಪ್ಪ ನೀ ಅಂದೆಯಲ್ಲ ನನ್ನ ಮೈ ಕೈ ಬೆಚ್ಚಗೆ ಮಾಡಿದ್ರೆ ಹೋಂವರ್ಕ್ ಮಾಡಲು ಮನಸ್ಸು ಬರುತ್ತೆ ಅಂತ. ಆದ್ರೆ ನಿನ್ನ ಕೈಗೆ ಪೆಟ್ಟಾಗಿದೆ, ನೀನು ಈಗ ಶಾಖ ಕೊಡಲಾಗಲ್ಲ ಅಲ್ವಾ? ನೀನು ಈಗ ನನಗೆ ಶಾಖ ಕೊಡಲಾಗಲ್ಲ ಅಲ್ವಾ? ನಿನಗೆ ಯಾಕೆ ತೊಂದರೆ ಕೊಡೋದು ಬೇಡ ಎಂದು ನಾನೇ ಮೈ ಬೆಚ್ಚಗೆ ಮಾಡ್ಕೋತಾ ಇದ್ದೆ ಎಂದು ನಾನು ನಿನಗೆ ಏಟು ಕೊಡುವೆ ಎಂಬರ್ಥದಲ್ಲಿ ನಿನ್ನ ಮೈ ಬೆಚ್ಚಗೆ ಮಾಡಬೇಕು ಎಂದು ನಾನು ಹೇಳಿದ್ದನ್ನು ಈ ರೀತಿ ಅರ್ಥೈಸಿದ ಅವನ ಮುಗ್ಧತನಕ್ಕೆ ನಗು ಬಂತು. ಅಪ್ಪನಿಗೆ ಕೈ ಕಾಲು ನೋವಾಗಿದೆ, ಅವನಿಗೆ ತೊಂದರೆ ಕೊಡಬಾರದು ಎನ್ನುವ ಆ ಮುದ್ದು ನಿಷ್ಕಲ್ಮಶ ಪ್ರೀತಿ ನೋಡಿ ಕಣ್ಣು ತುಂಬಿ ಬಂತು.